akashavani. ವನಿತಾ ವಿಹಾರ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಕೇಳಿ ವೀರರಾಣಿ ಅಹಲ್ಯಾಬಾಯಿ ಇವರ ಬಗ್ಗೆ ಸಂದರ್ಶನ. ಭಾಗವಹಿಸುತ್ತಿದ್ದಾರೆ ಗೀತಾ ರಾಮಾನುಜಂ, ಲೇಖಕರು ಹಾಗೂ ನಿವೃತ್ತ ಪ್ರಾಂಶುಪಾಲರು. ಸಂದರ್ಶನವನ್ನ ನಡೆಸಿಕೊಡುತ್ತಾರೆ ಶೋಭಾ ಹೆಚ್ಜಿ.
ಕೇಳುಗರೆ ನಮಸ್ಕಾರ. ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ವನಿತಾ ವಿಹಾರದಲ್ಲಿ ಮುನ್ನೂರು ವರ್ಷಗಳ ಹಿಂದೆ ಇಪ್ಪತ್ತೆಂಟು ವರ್ಷಗಳ ಕಾಲ ಆಡಳಿತ ಮಾಡಿದಂತಹ ಧೀರ ಮಹಿಳೆ, ದಿಟ್ಟ ಮಹಿಳೆ, ಲೋಕಮಾತೆ ಅಹಲ್ಯಬಾಯಿ ಹೋಳ್ಕರ್ ಅವರ ಬಗ್ಗೆ ನಾವೆಲ್ಲ ತಿಳಿದುಕೊಳ್ಳೋಣ. ನಮ್ಮೊಂದಿಗಿದ್ದಾರೆ ಇವತ್ತು ಡಾಕ್ಟರ್ ಗೀತಾ ರಾಮಾನುಜಂ, ಲೇಖಕಿ, ನಾಟಕ ನಿರ್ದೇಶಕಿ, ಮೂವತ್ತಾರು ವರ್ಷಗಳ ಬೋಧನಾ ಅನುಭವ ಹೊಂದಿರುವ ಇವರು ಬೆಂಗಳೂರಿನ ಜಯನಗರದ ನ್ಯಾಷನಲ್ ಕಾಲೇಜಿನ ಪ್ರಾಂಶುಪಾಲರಾಗಿ ನಿವೃತ್ತರಾದರು. ಬಹುಮುಖಿ ವ್ಯಕ್ತಿತ್ವದ ಡಾಕ್ಟರ್ ಗೀತಾ ರಾಮಾನುಜಂ ಇಂದು ನಮ್ಮೊಂದಿಗಿದ್ದಾರೆ. ಅಹಲ್ಯಾದೇವಿ ಹೋಳ್ಕರ್ ಅವರ ಜೀವನಿ ಮತ್ತು ಅವರ ಹೆಜ್ಜೆಯ ಗುರುತುಗಳ ಬಗ್ಗೆ ಮಾತಾಡಲಿದ್ದಾರೆ. ನಿಮಗೆ ಸ್ವಾಗತ.
ನಮಸ್ಕಾರ ಶೋಭಾ.
ಲೋಕಮಾತಾ ಅಹಲ್ಯಾದೇವಿಯವರು ಮಾಳ್ವಾ ಪ್ರಾಂತ ಅಂದರೆ ಇಂದಿನ ಮಧ್ಯಪ್ರದೇಶವನ್ನ ಮುನ್ನೂರು ವರ್ಷಗಳ ಹಿಂದೆ ಇಪ್ಪತ್ತೆಂಟು ವರ್ಷಗಳ ಕಾಲ ಆಳಿದವರು. ಕಾಶಿ ದೇವಸ್ಥಾನದ ಜೊತೆಗೆ ನೂರಾರು ದೇವಸ್ಥಾನಗಳನ್ನು ಕಟ್ಟಿದವರು. ಅದರೊಂದಿಗೆ ಅನೇಕ ಧಾರ್ಮಿಕ, ಆಧ್ಯಾತ್ಮಿಕ, ಸಾಮಾಜಿಕ, ರಾಜಕೀಯದಲ್ಲೂ ಸಹ ಅವರು ಕೆಲಸಗಳನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ಮೊದಲನೇದಾಗಿ ಅವರು ಹೇಗೆ ಈ ಆಡಳಿತದಲ್ಲಿ ಇದ್ರು ಅನ್ನುವಂಥದ್ದನ್ನ ಹೇಳ್ಬೋದು.
ಬಹುಶಃ ನಾವು ಇವತ್ತು ಮಹಿಳೆಯರು ಬಹಳ ಸ್ವಾತಂತ್ರ್ಯದ ಬಗ್ಗೆ ಹೋರಾಡ್ತೀವಿ, ನಮಗೆ ಅವಕಾಶಗಳು ಕಡಿಮೆ ಅಂತೀವಿ, ಪ್ರೋತ್ಸಾಹ ಇಲ್ಲ ಅಂತೀವಿ, ಯಾವುದು ಇಲ್ಲ ಇಲ್ಲ ಅಂತ ಅಂದ್ಕೊಂಡೇ ಬರ್ತೀವಿ. ಯಾವುದು ಇದೆ ಅಂತ ಅಂದ್ಕೊಂಡು ಅದನ್ನು ಮುನ್ನಡೆಸೋ ಒಂದು ಶಕ್ತಿ ಬೇಕು ಅಂತಂದರೆ, ಅಥವಾ ಮಹಿಳೆ ತನ್ನನ್ನೇ ತಾನು ಅರ್ಥ ಮಾಡಿಕೊಂಡು ಇನ್ನಷ್ಟು ಪ್ರಗತಿಪರ ಹೆಜ್ಜೆಯಲ್ಲಿ ಸಾಗಬೇಕು ಅಂತಂದರೆ, ಖಂಡಿತ ನಮಗೆ ಮುನ್ನೂರು ವರ್ಷಗಳ ಹಿಂದೆ ಆಳಿ ಆ ಛಾಪನ್ನು ಅಮರವಾಗಿ ಉಳಿಸಿದಾಳಲ್ಲ ಅಹಲ್ಯಾಬಾಯಿ ಹೋಳ್ಕರ್ ಬಗ್ಗೆ ತಿಳ್ಕೊಂಡ್ರೆ ಮಾತ್ರ ಮತ್ತಷ್ಟು ಪ್ರೇರಣೆ ನಮಗೆ ಸಿಗುತ್ತೆ. ನಾವು ಯಾಕೆ ಇಂಥ ಮಹನೀಯರ ಬಗ್ಗೆ ತಿಳ್ಕೋಬೇಕು ಅಂತಂದರೆ, ಅವರು ನಡೆದು ಬಂದ ದಾರಿ ನಿಜವಾಗಲೂ ಸುಸಜ್ಜಿತವಾಗಿತ್ತು ಅಂತ ಅನ್ನೋದಲ್ಲ, ಅಥವಾ ಯಾರಾದರೂ ಅದನ್ನು ಮಾಡಿಕೊಟ್ಟವರು ಅಲ್ಲ, ಅವರ ದಾರಿಯನ್ನು ಅವರೇ ಕಂಡುಕೊಂಡವರು ಅಂತ ಹೇಳಬೇಕು. ಈ ಥರ ಮಹಿಳೆ ಬಗ್ಗೆ ತಿಳ್ಕೊಳ್ಳೋದು ಇಂದಿನ ದಿನಗಳಲ್ಲಿ ಅತ್ಯವಶ್ಯಕ ಅಂತ ನನಗನ್ಸುತ್ತೆ. ಅದು ಯಾರೇ ಆಗಿರ್ಬೋದು, ವಿದ್ಯಾವಂತರಾಗಿರ್ಬೋದು, ಅವಿದ್ಯಾವಂತರಾಗಿರ್ಬೋದು, ಉದ್ಯೋಗಸ್ಥರಾಗಿರ್ಬೋದು, ಯಾರೇ ಆಗಿರ್ಬೋದು, ಮಹಿಳೆಗೆ ಇವತ್ತು ಬೇಕಾಗಿರೋದು ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ. ಇವೆರಡನ್ನು ಮೈಗೂಡಿಸಿಕೊಂಡು ಅವಳು ಅಂದಿನ ರಾಣಿಯರಲ್ಲಿ ರಾಣಿಯಾಗಿ ಮೆರೆದಂಥ ಮಹಿಳೆ ಅಹಲ್ಯ. ಇನ್ಫ್ಯಾಕ್ಟ್ ಒಬ್ಬ ಬ್ರಿಟಿಷ್ ಹಿಸ್ಟೋರಿಯನ್ ಹೇಳ್ತಾನೆ, ಅವಳು ಫಿಲಾಸಫರ್ ಕ್ವೀನ್ ಅಂತಾನೆ, ಫಿಲಾಸಫರ್ ಕ್ವೀನ್ ಅಂತ ಕರೀತಾನೆ. ಇಂಥ ಒಂದು ಟೈಟಲ್ ಬರಬೇಕು ಅಂತಂದರೆ ಒಂದು ದೊಡ್ಡ ಪ್ಯಾರಾಗ್ರಾಫ್ ಬರೆದಿದ್ದಾನೆ ಅವಳ ಬಗ್ಗೆ. ಅವಳು ಕೊಟ್ಟಂಥ ಜನಪರವಾದಂಥ ಎಲ್ಲ ಸುಧಾರಣೆಗಳನ್ನು ಬಹಳ ಚೆನ್ನಾಗಿ ಹೇಳಿದ್ದಾನೆ. ನಾವು ಮೊದಲಿಗೆ ಅವಳದು ಒಂದು ಸೂಕ್ಷ್ಮವಾಗಿ ಅವಳ ಬದುಕನ್ನು ತಗೊಳ್ಳೋಣ, ಯಾಕೆಂದರೆ ಅದು ಬಹಳ ಮುಖ್ಯ ಹಿನ್ನೆಲೆ. ಅವಳು ಹುಟ್ಟಿದ್ದು ಒಂದು ಗ್ರಾಮದಲ್ಲಿ, ಚೌಂಡಿ ಗ್ರಾಮದಲ್ಲಿ. ಅದು ಎಂಟು ವರ್ಷದ ಹೆಣ್ಮಗು ಅದು ಅಂತ ಏನೋ ವಿದ್ಯೆ ಮಹಾರಾಷ್ಟ್ರದಲ್ಲಿ.
ಚೌಂಡಿ ಗ್ರಾಮ ಮಹಾರಾಷ್ಟ್ರದಲ್ಲಿ ಬರುತ್ತೆ.
ಇವಾಗ ನಾವು ಮಾತಾಡ್ತಾ ಇರೋದೇ ಮಹಾರಾಷ್ಟ್ರದ ಮಹಿಳೆ ಬಗ್ಗೆ ತಾನೆ. ಆ ಹುಡುಗಿ ಎಂಟನೇ ವಯಸ್ಸಿನಲ್ಲಿ ಧರ್ಮಪರ ಕೈಂಕರ್ಯದಲ್ಲಿ ಬರೀ ದೈವನಿಷ್ಠೆ ಇಲ್ಲ, ಧರ್ಮನಿಷ್ಠೆಯಿಂದ ಅವಳು ನಡೆಸುತ್ತಿದ್ದಂಥ ಒಂದು ಕೈಂಕರ್ಯವನ್ನು ಮಲಾರಾವ್ ಹೋಳ್ಕರ್ ಅವರು ಸುಬೇದಾರರಾಗಿದ್ದರು, ಅಂದರೆ ಸೈನ್ಯದಲ್ಲಿ. ಆ ದಾರಿಯಾಗಿ ಅವ್ರು ಹೋಗ್ತಾ ಇದ್ದಾಗ ಈ ಹೆಣ್ಣು ಮಗಳ ಈ ಕೈಂಕರ್ಯವನ್ನು ಅವ್ರು ನೋಡ್ತಾರೆ. ಒಬ್ಬ ಧೀಮಂತ ಮನುಷ್ಯ ಅಂತ ನಾನು ಹೇಳ್ತೀನಿ, ಪುರುಷ ಪುರುಷ ಪ್ರಧಾನ ಸಮಾಜ ಆವಾಗ. ಅಂಥ ಸಮಾಜದಲ್ಲಿ ಈ ವ್ಯಕ್ತಿ ಈ ಹುಡುಗಿಯನ್ನು ಗುರುತಿಸಿ ಇದರಲ್ಲಿ ಏನೋ ಒಂದು ಆಂತರಿಕವಾದ ಶಕ್ತಿ ಇದೆ, ಇಂಥ ಹೆಣ್ಣು ಮಗಳನ್ನು ನಮ್ಮ ರಾಜ್ಯಕ್ಕೆ ತಂದರೆ ನಾಳೆ ರಾಜ್ಯ ಪರ, ಜನಗಳ ಪರ ಮತ್ತು ಕಲ್ಯಾಣ ಪರ ಕೆಲಸಕ್ಕೆ ಈ ಮಗಳು ನಿಲ್ತಾಳೆ. ಎಂಥ ದೂರದೃಷ್ಟಿ ನೋಡಿ ಅವರು. ಕರ್ಕೊಂಡು ಬಂತು ಎಂಟನೇ ವಯಸ್ಸಿಗೆ ಮದುವೆ, ವಿವಾಹ ಆಗುತ್ತೆ ಮಗನ ಜೊತೆ. ಆದರೆ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ವೈಧವ್ಯ, ವಿಧವೆ ಆಗ್ತಾಳೆ.
ವಿಧವೆ
ಆಗಲೇ ಅವಳಿಗೆ ಒಂದು ಗಂಡ್ಮಗು ಒಂದು ಹೆಣ್ಮಗುನೂ ಇರುತ್ತೆ. ಮಾವ ಸತಿಯಾಗೋದನ್ನು ನಿಲ್ಲಿಸಿ, ನೀನು ಈ ರಾಜ್ಯಕ್ಕೆ ಬೇಕಾದಂಥ ಒಂದು ಧೀಮಂತ ಮಹಿಳೆ ಅಲ್ಲ, ಪ್ರತಿಭಾನ್ವಿತ ಮಹಿಳೆ ಅಲ್ಲ, ಶಕ್ತಿಯುತ ಮಹಿಳೆ ನೀನು ಅಂತ ಹೇಳಿ ಅವಳನ್ನು ಸತಿಯಿಂದ ತಡೆದು ಅವಳ ನಲವತ್ತೆರಡನೇ ವಯಸ್ಸಿನಲ್ಲಿ ಮಾವ ತೀರ್ಕೊಂಡ್ಮೇಲೆ ಅಲ್ಲಿಯವರೆಗೂ ಆಡಳಿತವನ್ನು, ವ್ಯವಹಾರವನ್ನು, ಸಂಪನ್ಮೂಲಗಳನ್ನು, ಜನಗಳ ಹಿತವಾದ ಕಾರ್ಯಕ್ರಮಗಳನ್ನೆಲ್ಲ ಇವಳು ಅವಲೋಕಿಸುತ್ತಾ ಅದರಲ್ಲಿ ಪಾಲ್ಗೊಳ್ಳುತ್ತಾ ಬಂದವಳು ಮಾವ ತೀರ್ಕೊಂಡ್ಮೇಲೆ ಗಂಡನೂ ಯುದ್ಧದಲ್ಲಿ ಒಂದು ಒಂದು ಕಡೆ ತೀರ್ಕೋತಾನೆ, ಖಂಡೇರಾವ್ ಅವರು ತೀರ್ಕೋತಾರೆ.
ಖಂಡೇರಾವ್.
ಆ ಕ್ಷಣದಲ್ಲಿ ಇವಳು ಆಡಳಿತದ ಚುಕ್ಕಾಣಿನ ಹಿಡಿತಾಳೆ.
ಜೀವನದಲ್ಲಿ ದುಃಖದ ದಿನಗಳೇ ಎಲ್ಲ ಕಡೆಗೂ, ಎರಡು ಕಡೆಯಿಂದನೂ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಸಂತೋಷ ಸಿಗೋದಿಲ್ಲ. ಹಾಗೆ
ಶೋಭಾ, ಇಷ್ಟೆಲ್ಲ ಆಯ್ತಲ್ಲ, ಆಕೆ ಬಗ್ಗೆ ನಾವು ಬಹಳ ಗೌರವ ಯಾಕೆ ಬರುತ್ತೆ ಅಂತಂದರೆ, ತಾನು ಒಂದು ರಾಜ್ಯವನ್ನು ಆಳ್ತಾ ಇದ್ರು ಕೂಡ ಮಗಳನ್ನ ಒಬ್ಬ ಬಡವನಿಗೆ ಮದುವೆ ಮಾಡಿಕೊಡ್ತಾರೆ, ಸಾಧಾರಣ ಕುಟುಂಬಕ್ಕೆ ಮದುವೆ ಮಾಡಿಕೊಡ್ತಾರೆ.
ಯಶವಂತರ. ಹೌದು
ಇದು ನಿಜಕ್ಕೂ ನಮಗಿವತ್ತು ಒಂದು ದೊಡ್ಡ ಪಾಠ. ಇವತ್ತು ನಮಗಿಂತ ಇನ್ನು ಶ್ರೀಮಂತರಾಗಿ ನೋಡ್ತೀವಿ ಹೊರತು ಗುಣವಂತರಾಗಿ ನಾವು ನೋಡಲ್ಲ.
ಹೌದು
ಆದರೂ ಕೂಡ ಅವಳ ಹಣೆ ಬರದಲ್ಲಿ ಒಂದು ಸಂಸಾರದ ಒಂದು ಬದುಕು ಆಕೆಗೆ ಅಷ್ಟು ಒದಗಿ ಬರಲಿಲ್ಲ ಅಂತ ಹೇಳ್ಬೋದು.
ಹೌದು.
ನಮ್ಮಲ್ಲಿ ನಾವೇನಾದ್ರು ಒಂದು ಸ್ವಲ್ಪ ಕಳ್ಕೊಂಡ್ಬಿಟ್ರೆ ಅದನ್ನೇ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಇಷ್ಟೆಲ್ಲ ಆದರೂ ಕೂಡ ಮಗಳನ್ನೂ ಕಳ್ಕೊಂಡು, ಮಗನನ್ನೂ ಕಾರಾಗೃಹಕ್ಕೆ ಹಾಕಿ, ಗಂಡನ್ನೂ ಕಳ್ಕೊಂಡು ಎಲ್ಲ ಆದರೂ ಕೂಡ ಅವಳು ತನ್ನಲ್ಲಿದ್ದ ಶಕ್ತಿಯುತವಾದ ಆಡಳಿತದ ಶಕ್ತಿ, ಧರ್ಮಪರ ಕೈಂಕರ್ಯದ ಒಂದು ಆಶೀರ್ವಾದ ಅವಳಿಗಾಗಿರುತ್ತೆ, ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾಳಲ್ಲ, ಇಲ್ಲಿ ಅವಳನ್ನ ಆಡಳಿತಾಧಿಕಾರಿ ಅಂದಾಗ ಬಹಳ ಮುಖ್ಯವಾಗಿ ಎಲ್ಲರೂ ಅವಳನ್ನ ಗುರುತಿಸೋದು ವಿದೇಶದಲ್ಲೂ ಕೂಡ ಅವಳ ಆಡಳಿತವನ್ನು.
ಶ್ರೇಷ್ಠ ಆಡಳಿತಗಾರಳು ಅನ್ನುವಂಥ ಒಂದು ಹೆಸರು ಸಹ ಉಲ್ಲೇಖ ನಾವು ನೋಡ್ತೀವಿ.
ಹೌದು, ಅದಕ್ಕೆ ನಾನು ಹೇಳಿದೆ ಅವಳು ಉಲ್ಲೇಖ ಆಗಿದೆ. ನೂರಾರು ರಾಣಿಯರ ಮಧ್ಯೆ ಇಟ್ಟರೆ, ನೂರಾರು ಆಡಳಿತಗಾರರ ಮಧ್ಯೆ ಇಟ್ಟರೆ ಇವಳು ಪ್ರಪ್ರಥಮವಾಗಿ ಅರುಂಧತಿ ನಕ್ಷತ್ರದಂತೆ ಅಂತ ಹೇಳ್ತಾರೆ. ಅಂದರೆ ಅದ್ರ ಬಗ್ಗೆ ನಾವು ಬಹಳ ತಿಳ್ಕೊಳ್ಬೇಕಾಗತ್ತೆ. ಅವಳು ಏನಂದರೆ ಮೂಲೆ ಮೂಲೆಗಳಿಂದ ಈ ಖಿಲ್ಜಿ, ತುಗ್ಲಕ್ಕು, ಮೊಘಲರು, ನಿಜಾಮರು ಅನೇಕ ಆಕ್ರಮಣಕಾರಿಗಳಾಗಿ ನಾಶವಾಗಿರುತ್ತೆ ಎಲ್ಲಾನು. ದೇವಾಲಯಗಳನ್ನೆಲ್ಲ ನಾಶ ಮಾಡಿರ್ತಾರೆ. ಆದರೆ ಅದನ್ನೆಲ್ಲ ಪುನರುಜ್ಜೀವನಗೊಳಿಸ್ತಾಳೆ. ಫಸ್ಟು ಅದನ್ನು ಮಾಡ್ತಾಳೆ ಯಾವಾಗ ಅದಾಗುತ್ತೋ. ಅವಳಿಗೇನು ಅಂದರೆ ಸಂಸ್ಕೃತಿ, ಸಂಸ್ಕಾರ ಮತ್ತು ಸಂಸಾರ ಅಂತಂದರೆ ಕುಟುಂಬ ಅಲ್ಲ, ಪ್ರಪಂಚ ಒಟ್ಟಿಗೆ ಹೋಗಬೇಕು ಅನ್ನೋದು ಅವಳ ದೈವಶಕ್ತಿಯುತವಾದಂಥ ಒಂದು ಕಲ್ಪನೆ. ಅದು ಅವಳಿಗಿದ್ದದ್ದಂತೆ. ಅದನ್ನು ಒಂದ್ರೆ ಒಂದು ಒಬ್ಬರು ಮತ್ತೆ ಇಂಗ್ಲೀಷ್ ರೈಟರ್ ಅದನ್ನು ಉಲ್ಲೇಖ ಮಾಡ್ತಾರೆ. ನಮ್ಮಲ್ಲಿ ಅದೆಷ್ಟು ಮಿಸ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ಅರೆ, ಅವಳು ಒಂದು ಯುದ್ಧನೂ ಸೋತಿಲ್ವಂತೆ ನೋಡಿ.
ಅದರಲ್ಲಿ ನಾರಿ ಸೈನ್ಯ ಕಟ್ಕೊಂಡು ಹೋಗಿ ಒಂದು ಮಾಡಿದ್ದು ಸಹ ನಮಗೆ ಸಿಗುತ್ತೆ. ಚೌಂಡಿ ಗ್ರಾಮದಲ್ಲಿ ಅದನ್ನು ಅಲ್ಲಿ ಉಬ್ಬು ಚಿತ್ರಗಳನ್ನು ಮಾಡಿ ಇಟ್ಟಿರುವಂಥದ್ದು ನಾವು ಕಾಣ್ತೀವಿ.
ಇಲ್ಲ, ಅವಳು ರಾಣಿ ಆದ್ಲಲ್ಲ, ರಾಣಿ ಪಟ್ಟಕ್ಕೇರಿದ್ಲಲ್ಲ, ಆಗ ಅವರ ಚೌಂಡಿ ಗ್ರಾಮದ ಇವ್ರ ಮುಖಂಡರುಗಳೇನೇ ಅವು ದಂಗೆ ಎದ್ರಂತೆ ಇವಳ ಮೇಲೆ. ಮೊದಲು ಇವಳು ಬಹಳ ಸಾವಧಾನವಾಗಿ ಅವರಿಗೆ ಸಮಾಧಾನ ಮಾಡಿ ಅವರಿಗೆಲ್ಲ ಕೊಡಬೇಕಾದನ್ನೆಲ್ಲ ಕೊಟ್ಟು ಮೂವತ್ತೊಂದು ಗ್ರಾಮನೂ ಕೊಟ್ಲಂತೆ. ಸ್ವಲ್ಪ ದಿನ ಆದಮೇಲೆ ಮತ್ತೆ ದಂಗೆ ಎದ್ರಂತೆ ಅವ್ರು ಇವಳ ಮೇಲೆ. ಆವಾಗ ಅವಳು ಸೈನ್ಯನ ಕಳಿಸಿ ಅವರನ್ನು ಸದ್ದುಗದ್ದಲ ಮಾಡದೆ ಸುಮ್ಮನಿರಿಸಿ ಅವ್ರಿಗೆ ಸುಧಾರಣಾ ಕಾರ್ಯಕ್ರಮಗಳನ್ನು ಕೊಟ್ಟು ಮಾಡಿದ್ಲಂತೆ. ಅಂದರೆ ಅವಳಿಗೆ ಅವರು ದಂಗೆ ಎದ್ರು ಅಂದಿದ ತಕ್ಷಣ ಅವ್ರ ಶತ್ರು ಅಂತ ಅವಳು ಅಂದ್ಕೊಳ್ಳೋದೇ ಇಲ್ವಂತೆ. ಅವರನ್ನು ನಾವು ಸ್ವೀಕಾರ ಮಾಡಿ ಅವ್ರಿಗೆ ಸುಧಾರಣೆ ಮಾಡಿ ನಾವು ಅವ್ರ ಜೊತೆನೇ ಬದುಕಬೇಕು.
ಅದಕ್ಕೋಸ್ಕರ ಆಕೆ ಯಶಸ್ವಿಯಾದ್ಲು ಎಲ್ಲ ಕಡೆಗೂ ಅನ್ನೋವಂಥದ್ದನ್ನು ನಾವು ಕಾಣಬಹುದು ಅಂತ ಅನಿಸುತ್ತೆ.
ಆಮೇಲೆ ಅವಳಿಗೆ ಜಾತಿ ಭೇದ ಯಾಕಿರಲಿಲ್ಲ ಅಂತಂದರೆ, ನಿಜವಾದ ಧರ್ಮ ಅಂದರೆ ಅವಳು ಶೈವಿಸ್ಟು, ಸ್ಟಾಂಚ್ ಶೈವಿಸ್ಟ್. ಅವಳು ಶೈವ ಮತಕ್ಕೆ ಸೇರಿದವಳು. ಶೈವ ಮತ ಅಂತಂದ್ರೇನು? ಅದ್ವೈತ. ಅದು ನಾನು, ನೀನು, ನೀನು, ನಾನು, ಅದೇ ಅಷ್ಟೇನೆ. ತತ್ವಮಸಿ ಅಂತ ಹೇಳ್ತೀವಿ. ನಿನ್ನಲ್ಲಿ ಇರುವುದೇ ನನ್ನಲ್ಲಿರೋದು, ನನ್ನಲ್ಲಿರೋದೇ ನಿನ್ನಲ್ಲಿರೋದು. ಆದ್ದರಿಂದ ಅವಳಿಗೆ ಇದರಲ್ಲಿ ನೀವು ಬೇರೆ ಕೀಳು, ನಾನು ಮೇಲು ಅನ್ನೋದು ಮಾತೇ ಬರ್ತಿರ್ಲಿಲ್ವಂತ ಅವಳಿಗೆ.
ಎಲ್ಲೂ ಅದನ್ನು ತೋರಿಸ್ಕೊಳ್ಳಿಲ್ಲ ಆಡಳಿತದಲ್ಲಿ.
ಮತ್ತು ಸುಧಾರಣಾ ಕಾರ್ಯಕ್ರಮಗಳು ತುಂಬ ಮಾಡಿದಾಳಂತೆ. ಯಾಕೆಂದರೆ ಎಲ್ಲರೂ ಒಂದೇ ಮಟ್ಟಕ್ಕಿರಲಿ, ಯಾರೂ ಕೆಳಮಟ್ಟಕ್ಕೂ ಇರಬಾರ್ದು. ಆಮೇಲೆ ಅವಳ ಬದುಕು ಹೇಗೆ ಅಂದರೆ, ಈ ಏನಾರು ಅತಿವೃಷ್ಟಿ ಅನಾವೃಷ್ಟಿ ಅಂತ ಸಂದರ್ಭದಲ್ಲಿ ಬಂದಾಗ ಮಾತ್ರ ಅಲ್ಲ, ದೊಡ್ಡ ಅರಮನೆಯಲ್ಲಿ ಇದ್ದಾಳೆ ಅಂತ ಅಂದ್ಕೊಂಡಿರ್ತಾರಂತೆ. ಆದರೆ ಅವಳು ಒಂದು ಸಣ್ಣ ಕೊಠಡಿನಲ್ಲಿ ನೋಡಿದ್ರ
ಮಹೇಶ್ವರದಲ್ಲಿ ಅದನ್ನು ನಾವು ನೋಡ್ತೀವಿ. ಮಹೇಶ್ವರದಲ್ಲಿ ದೊಡ್ಡ ರಾಜವಾಡೆ, ದೊಡ್ಡ ಕೋಟೆ ಇದೆ. ಕೋಟೆ ಒಳಗಡೆಗೆ ನಾವು ಹೋಗ್ತಾ ಇದ್ದಾಗೆ ಮಹಲುಗಳನ್ನು ಕಾಣ್ತೀವಿ. ಮಹಲುಗಳ ಜೊತೆಗೆ ಹಿಂದ್ಗಡೆಗೆ ಅವ್ರದ್ದು ಒಂದು ಅವ್ರ ಪೂಜಾಗೃಹ, ಅದು ದೊಡ್ಡದಾಗಿದೆ. ಅನೇಕ ದೇವರುಗಳು, ಅವರು ಎಲ್ಲೆಲ್ಲಿ ಹೋಗಿದ್ರು, ಎಲ್ಲೆಲ್ಲಿ ಸುಧಾರಣೆಗಳನ್ನು ಮಾಡಿದ್ರು, ಪುನರುತ್ಥಾನ ಮಾಡಿದ್ರು, ಅಷ್ಟೆಲ್ಲ ದೇವರುಗಳದಿದೆ. ಚಿನ್ನದ್ದು ಬೆಳ್ಳಿದ್ದು ತುಂಬ ಮಾಡಿದ್ದಾರೆ. ಅದ್ರ ಹಿಂದೆ ಒಂದು ಪುಟ್ಟ ಮನೆ, ಅದರಲ್ಲಿ ಅವರು ವಾಸಿಸ್ತಿದ್ರು ಅನ್ನುವಂಥದ್ದನ್ನ ನಾವಲ್ಲಿ ನೋಡ್ತೀವಿ. ಅಂದರೆ ಅವ್ರ ಜೀವನವನ್ನು ಅಷ್ಟು ಸಾಧಾರಣವಾಗಿ ಅವ್ರು ಇಟ್ಕೊಂಡಿದ್ರು. ತುಂಬ ಸರಳ ಜೀವನ.
ಹೌದು,
ಮುಂದೆ ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡದಾಗಿತ್ತು. ಅವ್ರು ಅಲ್ಲಿಂದ ಕೆಳಗಡೆ ನದಿ, ನರ್ಮದಾ ನದಿ ದಡದಲ್ಲಿರುವಂತಹ ಅಹಲ್ಯೇಶ್ವರ ದೇವಸ್ಥಾನಕ್ಕೆ ಪ್ರತಿನಿತ್ಯ ಬಂದು ನಮಸ್ಕಾರ ಮಾಡಿ ಅಲ್ಲಿಂದ ಆಡಳಿತ ಮಾಡಲಿಕ್ಕೆ ಅವ್ರು ಹೋಗ್ತಾ ಇದ್ದಿದ್ದು ಅಲ್ಲಿ ತೋರಿಸ್ತಾರೆ. ಆಡಳಿತ ಮಾಡುವಾಗ ಅವರು ಮುಂದೆ ಶಿವಲಿಂಗ, ಅವರು ಶಿವಭಕ್ತೆ, ಶಿವಲಿಂಗವನ್ನು ಇಟ್ಕೊಂಡೇ ಅವರು ಪ್ರತಿಯೊಂದು ಆಡಳಿತವನ್ನ ಮಾಡ್ತಾರೆ.
ಶಿವ ಶಿವಭಕ್ತ
ಅಲ್ಲಿ ಇನ್ನೂ ನಮಗೆ ಕಾಣಸಿಗುತ್ತೆ, ಕಾರಾಗೃಹಕ್ಕೆ ಹೋಗುವಾಗ ಹಾಕ್ತಾರೆ ಕೋಳನ, ಆ ಥರದ್ದೊಂದು ಕೋಳ ಅಲ್ಲಿ ನೋಡ್ತೀವಿ ಗೋಡೆಗೆ ಹಾಕಿರೋದನ್ನ. ಯಾತಕ್ಕೆ ಅಂದರೆ ಬಂದಿರೋರು ಯಾರಾದರೂ ಬೇರೆ ತರಹದ ದುರ್ವರ್ತನೆ ತೋರಿದ್ರೆ ತಕ್ಷಣಕ್ಕೆ ಅವ್ರನ್ನ ಅಲ್ಲಿ ಅದಕ್ಕೆ ಕಟ್ಟಿ ಬಂಧಿಸ್ಬಿಟ್ಟು ಅವರಿಗೆ ನ್ಯಾಯಪರವಾದಂತಹ ಒಂದು ಆಡಳಿತವನ್ನು ಆಕೆ ಕೊಡ್ತಿದ್ರು, ನ್ಯಾಯವನ್ನು ಕೊಡ್ತಿದ್ರು ಅನ್ನುವಂಥದ್ದನ್ನು ನಾವು ಕೇಳ್ತೀವಿ,
ಬಂಧಿಸ್. ಮತ್ತೊಂದು ಆಕೆಯ ವ್ಯಕ್ತಿತ್ವದ ವಿಷಯ ಏನು ಅಂತಂದರೆ, ಇವಾಗ ರಾಣಿಯಾಗಿದ್ದಾಗ ಕೂಡ ಅವರು ಚಾಪೆ ಮೇಲೆ ಮಲಗ್ತಾ ಇದ್ದರಂತೆ, ಕುರ್ಚಿ ಮೇಲೆ ಕೂತ್ಕೊಂಡು ಆಡಳಿತ ಮಾಡೋದು, ಸಿಂಹಾಸನದ ಮೇಲಲ್ಲ. ಆಮೇಲೆ ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತನ್ನ ಪೂಜೆ ಪುನಸ್ಕಾರ ಮುಗಿಸಿ ನಂತರನೇ ಪ್ರಸಾದ ತಗೊಳ್ಳೋದಂತೆ. ಅಂದ್ರೆ ಎಷ್ಟರ ಮಟ್ಟಿಗೆ ಆ ಸಂಕಲ್ಪಗಳು ಅವರಲ್ಲಿ ಇತ್ತು ಅಂತ ಅನ್ನೋದು. ಅಂದ್ರೆ ಅದು ಜನಪರ ಕಲ್ಯಾಣಕರವಾದಂತಹ ಒಂದು ಅಂಶವನ್ನು ಕಾಪಾಡುವಂತಹ ಸ್ಥಾನ ಅದು, ತನ್ನ ಒಂದು ದೊಡ್ಡಸ್ತಿಕೆ ಅಲ್ಲ. ಇದು ಎಷ್ಟು ನಾಯಕರಿಗೆ ಇವತ್ತು ಇದೆ, ಎಷ್ಟು ಜನ ನಾವು ಇದನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಅವ್ರ ಆಡಳಿತದಲ್ಲಿ ಇನ್ನೊಂದು ಏನು ಅಂತಂದ್ರೆ, ಪ್ರಜೆಗಳ ಯೋಗಕ್ಷೇಮವಷ್ಟೇ ಅಲ್ವಂತೆ, ಎದುರಾಳಿಗಳ ಯೋಗಕ್ಷೇಮವನ್ನು ಅವರು ನೋಡ್ಕೊಳ್ತಾ ಇದ್ರು.
ನೋಡ್ಕೊಳ್ತಾ ಇದ್ರು.
ಯಾರು ಬಂಧನಕ್ಕೊಳಪಡ್ತಾರಲ್ಲ ಶತ್ರುಗಳು, ಅವರ ಮಕ್ಕಳು ಮಡದಿಗಳಿಗೆ ಪತ್ರಗಳನ್ನು ಬರೆದು ಯೋಗಕ್ಷೇಮಗಳನ್ನು ವಿಚಾರಿಸಿ ಅವರಿಗೆ ಏನಾರು ಅನಾಹುತ ಆಗಿದ್ರೆ ಅದನ್ನು ಸರಿಪಡಿಸುವ ಕ್ರಮವನ್ನು ಅನುಸರಿಸ್ತಾ ಇದ್ರಂತೆ. ಇಂಥ ಒಂದು ಉದಾರ ಮನೋಭಾವ ಬೆಳೆಸ್ಕೊಳ್ಳೋಕ್ಕೆ ಎಷ್ಟು ಒಂದು ಶಕ್ತಿಯುತವಾದ ಸಂಸ್ಕಾರ ಇರಬೇಕು ಆಕೆಯಲ್ಲಿ. ಇವತ್ತು ಸಣ್ಣ ಸಣ್ಣ ವಿಷಯಗಳನ್ನು ತಗೊಂಡು ನೀನು ಹೀಗೆ ನಾನು ಹೀಗೆ ಅಂತ ಕೀಳು ಮೇಲು ಮಣ್ಣು ಮಸಿ ಅಂತ ಅಂದ್ಕೊಂಡು ಕೆಸರೆ ಎರಚಾಟ ನಡೀತಾ ಇರೋ ಒಂದು ಸಂದರ್ಭದಲ್ಲಿ ಇಂಥ ಮಹಿಳೆ ಮುನ್ನೂರು ವರ್ಷಗಳಿಂದ ಮಾಡಿದವಳು ಇವತ್ತು ಅಮರಳಾಗಿ ಯಾಕೆ ಉಳಿದಿದ್ದಾಳೆ ಅಂದರೆ, not because she was a very successful queen, but ಅವಳು ಜನಗಳನ್ನು ಸಂತೋಷವಾಗಿಟ್ಟು ಮತ್ತು ತನ್ನ ರಾಜ್ಯವನ್ನು ನೋಡಿ. ಇನ್ನೊಂದು, ಅವಳು ತನ್ನ ರಾಜ್ಯದ ಭೂಮಿ ಎಷ್ಟಿದೆಯೋ ಆಕ್ರಮಣ ಅನಾವಶ್ಯಕವಾಗಿ ಮಾಡ್ತಾ ಇರ್ಲಿಲ್ವಂತೆ, ಬಂದರೆ ಬಿಡ್ತಾ ಇರಲಿಲ್ಲ, ಒಂದು ಇಂಚು ಭೂಮಿ ಕೂಡ ಪರರ ವಶಕ್ಕೆ ಬಿಡ್ತಾ ಇರ್ಲಿಲ್ವಂತೆ.
ಅದಕ್ಕೋಸ್ಕರ ಇವತ್ತಿಗೂ ನಾವು ಇಂದೋರು ಮತ್ತು ಮಹೇಶ್ವರ ಎರಡೂ ಕಡೆಗೆ ಪ್ರತಿ ಒಬ್ಬ ವ್ಯಕ್ತಿನೂ ಅಹಲ್ಯಾ ಮಾತಾ ಅವ್ರನ್ನ ನೆನೆಸ್ಕೊಳ್ಳದೆ ಅವತ್ತಿನ ಜೀವನ ಇಲ್ಲ ಅವರಿಗೆ.
ವಿಧವೆಯರಿಗೆ ಹಕ್ಕುಗಳನ್ನು ಕೊಟ್ಟಿರುವಂಥದ್ದು, ವರದಕ್ಷಿಣೆ ಪದ್ಧತಿನ ಅವತ್ತೇ ವಿರೋಧ ಮಾಡಿದ್ದಂಥದ್ದು, ಸಾಮಾಜಿಕ ಸಮರಸತ ನೀವೀಗ ಹೇಳಿದಾಗೆ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ತಿದ್ರು ಅನ್ನೋಂಥದ್ದನ್ನ, ಮಹಿಳೆಯರಿಗೆ ಗೌರವ ಹೇಗೆ ಕೊಡ್ತಿದ್ರು ಅಂತಂದ್ರೆ ಯಾರು ವಿಧವೆ ಆಗ್ತಾರೆ ಅವರ ಆಸ್ತಿಯನ್ನ ಸರ್ಕಾರ ಅವತ್ತಿನ ವಶಪಡಿಸ್ಕೊಳ್ಳುವಂಥದ್ದಿತ್ತು. ಆದರೆ ಇವರು ಅವ್ರನ್ನ ಕರೆದು ಅದನ್ನು ವಾಪಸ್ ಕೊಟ್ಟು ನೀನೇನಾದ್ರೂ ಮಾಡು ಅದರಿಂದ ಅಂತ ಹೇಳಿ ದತ್ತು ತಗೊಳ್ಳುವಂತಹ ಅವಕಾಶ ಹೆಣ್ಮಕ್ಳಿಗಿರ್ಲಿಲ್ಲ ವಿಧವೆಯರಿಗೆ. ಅದನ್ನು ಸಹ ನಿನಗೆ ಬೇಕಾದರೆ ನೀನು ದತ್ತು ತೆಗೆದುಕೊಳ್ಬೋದು ಅನ್ನುವಂಥ ಕಾನೂನು. ಹೆಣ್ಣು ಮಕ್ಕಳ ಪರವಾಗಿ ಅನೇಕ ಕಾನೂನುಗಳನ್ನು ಮಾಡ್ತಾರೆ, ಸ್ವ ಉದ್ಯೋಗದ ಪರಿಕಲ್ಪನೆಯನ್ನ ತರ್ತಾರೆ. ಬೇರೆ ರೀತಿಯಲ್ಲಿ ಅವರ ಆಡಳಿತ ಹೇಗಿತ್ತು ಅಂದರೆ ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಕೊನೆಗೆ ಸಾಮಾಜಿಕವಾಗಿ ಇಷ್ಟನ್ನೂ ಸೇರಿಸ್ಕೊಂಡು ಅವ್ರು ಮಾಡಿರೋ ಆಡಳಿತ.
ಅವ್ರು ಯಾವುದನ್ನು ಪ್ರತ್ಯೇಕವಾಗಿ ನೋಡಿಲ್ಲ ಅನಿಸುತ್ತೆ ನನಗೆ.
ಹೌದು,
ಇದು ಸಾಮಾಜಿಕ ಕೈಂಕರ್ಯ, ಇದು ಶೈಕ್ಷಣಿಕ ಕೈಂಕರ್ಯ, ಇದು ಧರ್ಮಪರ ಕೈಂಕರ್ಯ ಅಂತ ಅವ್ರು ಯಾವುದನ್ನು ಪ್ರತ್ಯೇಕವಾಗಿ ವಿಭಜಿಸಿ ನೋಡಿಲ್ಲ ಅವರು. ಎಲ್ಲವೂ ಕೂಡ ದೈವ ಕೈಂಕರ್ಯ, ಅದು ಕಲ್ಯಾಣಕರ ಕೈಂಕರ್ಯ. ಎಲ್ಲಿ ಅನ್ಯಾಯ ಆಗುತ್ತೆ, ಎಲ್ಲಿ ಅನಾಹುತ ಆಗಿದೆಯೋ, ಎಲ್ಲಿ ನಿಜವಾಗ್ಲೂ ಅಪಚಾರ ನಡೀತಾ ಇದೆಯೋ, ಅನಾಚಾರ ಆಗ್ತಿದೆಯೋ ಅದನ್ನೆಲ್ಲ ಬಡಿದೆಬ್ಬಿಸ್ಬೇಕು. ಆಮೇಲೆ ಜೈಲಿನ ಕೈದಿಗಳಿಗೆ ಯಾವ ಥರ ಊಟ ಕೊಡಬೇಕು, ಹೇಗೆ ಕೊಡಬೇಕು, ಹೊಟ್ಟೆ ತುಂಬ ಕೊಡಬೇಕು ಅಂತ ಸ್ವ ಅವಲೋಕನದಿಂದ ಅದನ್ನು ಬಹಳ ದಾರಿಗೆ ಬಹಳ ಗಟ್ಟಿಯಾಗಿ ತಂದಿದ್ದಂತೆ. ಇದು ನಿಜಕ್ಕೂ ಇವತ್ತು ಇದೆಲ್ಲ ಪಾಠ ಅನಿಸುತ್ತೆ ನನಗೆ, ಇದು ಪಠ್ಯದಲ್ಲಿ ಬರಬೇಕಿವೆಲ್ಲ.
ಲೋಕಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಅವರ ತ್ರಿಜನ್ಮ ಶತಾಬ್ದಿ ಸಮಿತಿ ಅಂತ ಹೇಳಿ ಕೆಲಸ ಮಾಡ್ತಾ ಇದೆ.
ಹ್ಞೂ
ಇಡೀ ದೇಶದಲ್ಲಿ ಎಲ್ಲ ಕಡೆಗೆ ತಿಳಿಸ್ಕೊಡೋದಕ್ಕೋಸ್ಕರ ಮಹಿಳೆಯರ ಗುಂಪುಗಳು ಕೆಲಸವನ್ನು ಮಾಡ್ತಾ ಇದೆ. ನಿಮಗೆ
ಬರೀ ಮಹಿಳೆಯರಿಗೆ ಯಾಕೆ ಶೋಭಾ, ಸಮಾಜಕ್ಕೆ, ನಾಯಕರಿಗೆ, ಉದ್ಯಮಿಗಳಿಗೆ, ಅಧಿಕಾರಿಗಳಿಗೆ ಎಲ್ಲರಿಗೂ ಬೇಕಾಗುತ್ತೆ ಇದು. ಆಮೇಲೆ ಇನ್ನೊಂದು ನನಗೆ ಅಂತಂದರೆ, ಅವರು ಇಪ್ಪತ್ತೆಂಟು ವರ್ಷಗಳ ಕಾಲ ಆಳಿದಾರಲ್ಲ, ಒಂದು ಮರಣದಂಡನೆ ವಿಧಿಸಿಲ್ವಂತೆ. ಅವಾಗ ಅದೆಲ್ಲ ಕಾಮನ್ ಅಲ್ವಾ, ಸುಮ್ಮನೆ ತಗೊಂಡೋಗಿ ಮರಣದಂಡನೆ ವಿಧಿಸೋದೇ ಒಂದು ದೊಡ್ಡ ಸ್ಟೈಲ್ ಆಗಿತ್ತದು.
ಅವರು ಸರಿ ಮಾಡ್ತಾ ಇದ್ರು ಬಂದವ್ರನ್ನ ಪರಿವರ್ತನೆ,
ಪರಿವರ್ತನೆ ಮಾಡ್ತಾ ಇದ್ರಂತವ್ರನ್ನ ಪರಿವರ್ತನೆ ಮಾಡಿ ಮನಸ್ಸಿಗೆ ಅವ್ರಿಗೆ ಒಂದು ಏನಾದ್ರು ಒಂದು ಉದ್ಯೋಗ ಕೊಟ್ಟು ಅವರನ್ನು ಸುಧಾರಣೆ ಮಾಡ್ತಾ ಇದ್ರಂತೆ. ಇದು ಭಾಳ ಮುಖ್ಯವಾದ ವಿಷಯ. ಇವತ್ತು ನನಗನ್ಸುತ್ತೆ ಜೈಲ್ ಫುಲ್ಲು ಹಂಗಿದ್ದಾರೆ, ಎಷ್ಟು ಜನ ಒಳ್ಳೆಯವರಿದ್ದಾರೋ ಅಲ್ಲಿ.
ಅವರನ್ನೆಲ್ಲ ಪರಿವರ್ತನೆ ಮಾಡಲಿಕ್ಕೆ ಬಹುಶಃ ಅಹಲ್ಯಾದೇವಿ ಹೋಳ್ಕರ್ ಅವರು ಮಾಡಿದ್ದ ಕೆಲಸಗಳನ್ನು ನಾವು ತೆಗೆದುಕೊಳ್ಬೋದು ಅಂತ ಅನಿಸುತ್ತೆ.
ಸಾವಿರ ಹಲಿ ಅದು ನಾವು ಮಾಡಬೇಕು.
ಮಾಡಬೇಕು.
ಮ ಮಹಿಳೆಯರೆಲ್ಲ ನಾವು ಎಷ್ಟೋ ಒಂಥರ ಸ್ವಯಂ ಸಂಸ್ಥೆಗಳೆಲ್ಲ ಇರುತ್ತೆ, ನಾವೆಲ್ಲರೂ ಕೂಡ ಯಾರೋ ಒಬ್ರಿಗೆ ಹೇಳೋದಕ್ಕಿಂತ ನಾವು ಕೂಡ ಅದನ್ನು ಮನದಟ್ಟು ಮಾಡ್ಕೊ ನಮ್ಮ ನಮ್ಮಲ್ಲೇ ಮಾಡೋಣ. ನಾನೇನು ದೊಡ್ಡದಾಗಿ ಬಾವುಟ ಹಾರಿಸ್ಕೊಂಡು ಮಾಡೋದು ಬೇಕಿಲ್ಲ. ಆಕೆ ಕಾಶಿ ದೇವಸ್ಥಾನ ಏನನ್ನ ಪುನರುಜ್ಜೀವನ ಮಾಡಿಸಿದ್ಲು ಅವತ್ತು, ಅದು ಇವತ್ತಿದೆಯಂತೆ. ಗಯಾಯಿಂದ ಇದ್ರ ತನಕ ಎಲ್ಲ ನಾರ್ತ್ ಸೌತ್ ಎಲ್ಲ ಕಡೆ ಮಾಡಿದಾಳಂತೆ. ಒಂದು ಕಡೆ ಆಕೆ ಹೆಸರಲ್ಲಿ ಶಾಸನ ಇಲ್ಲವಂತೆ.
ಓಂಕಾರೇಶ್ವರದಲ್ಲಿ ಮಮಲೇಶ್ವರ ದೇವಸ್ಥಾನದಲ್ಲಿ ಅವರ ಬಗ್ಗೆ ಒಂದು ಪುಟ್ಟದಾದಂಥ ಗರ್ಭಗುಡಿಗೆ ಹೋಗೋಕ್ ಮುಂಚೆ ಬರೆದಿರುವಂಥದ್ದೊಂದಿದೆ. ಆದರೆ ಅವ್ರ ಬಗ್ಗೆ ಉಲ್ಲೇಖ ಸಹ ತುಂಬಾ ಕಡಿಮೆ ಇತ್ತು. ಈಗ ಇಂದೋರ್ ಮತ್ತೆ ಇಂದೋರಿನ ಸುತ್ತಮುತ್ತ ಇರುವಂತಹ ಸ್ಥಳಗಳು, ಮಹೇಶ್ವರದ ಸುತ್ತಮುತ್ತ ವರ್ಗಾವಣೆ ಮಾಡಿಕೊಂಡ್ರು. ಅಲ್ಲೊಂದು ರಾಜವಾಡೆ ಅಂತ ಹೇಳಿ ಅರಮನೆಯನ್ನ ಕಟ್ಟಿದ್ರು ನರ್ಮದಾ ನದಿ ದಡದಲ್ಲಿ. ಅಲ್ಲಿ ಅನೇಕ ಕಡೆಗೆ ಅವರ ಪುತ್ಥಳಿಗಳನ್ನು ಮತ್ತೆ ಅವರು ಮಾಡಿರುವಂತಹ ಕೆಲಸ ಕಾರ್ಯಗಳನ್ನು ನಾವು ನೋಡಬಹುದು, ಬರೆದಿರುವಂಥದ್ದನ್ನು.
ಹೆಸರಿಲ್ಲದೆ ಸದ್ದುಗದ್ದಲ ಮಾಡದೆ ಹುತಾತ್ಮಳಾದ ಮಹಾಯೋಧಳವಳು. ಅವರೊಬ್ಬರೇ ಹಂಗಾದ್ರೂ ಅಂತಲ್ಲ, ಅವರೂ ಕೂಡ ಬದುಕನ್ನು ಸಾಗಿಸಿ ಬದುಕಿನ ಹಾದಿಯಲ್ಲಿ ಕಲ್ಲು ಮುಳ್ಳನ್ನು ತುಳಿದು ಅದರಲ್ಲಿ ಶಕ್ತಿಯನ್ನು ಗಳಿಸಿ ಬಂದವರು ಅನ್ನೋದನ್ನು ಮರಿಬಾರದು.
ನೀವು ಹೇಳಿದ್ದನ್ನು ಕೇಳಿದ ಹಾಗೆ ನಂಗನ್ಸುತ್ತೆ, ಜೀವನದಲ್ಲಿ ಅಹಲ್ಯಾದೇವಿ ಹೋಳ್ಕರ್ ಎಲ್ಲೂ ಆಕೆ ಸಂತೋಷ ಅನ್ನುವಂಥದ್ದು ನೋಡಲಿಲ್ಲ. ಜೀವನದಲ್ಲಿ ಆಕೆ ಅನೇಕ ದುರಂತಗಳನ್ನು ನೋಡ್ತಾಳೆ, ಅದ್ರ ನಡುವೆ ಯುದ್ಧವನ್ನು ಸಹ ಮಾಡ್ತಾಳೆ. ಆದರ್ಶ ಮಹಿಳೆ. ಆಕೆಯ ಬಗ್ಗೆ ನಾವಿವತ್ತು ಚರ್ಚೆಗಳು, ವಿಚಾರ ಸಂಕಿರಣಗಳು, ಬೇರೆ ಬೇರೆ ಕಡೆಗೆ ನಾವು ಕಾರ್ಯಾಗಾರಗಳನ್ನು ಮಾಡುವಂಥದ್ದನ್ನ ಯೋಚನೆಯನ್ನ ಮಾಡಿದ್ರೆ ಬಹುಶಃ ತಾವು ಹೇಳ್ದಾಗೆ ಆಕೆ ಇಂದಿಗೂ ಪ್ರಸ್ತುತಳು.
ಆಮೇಲೆ ರೈತರ ಪರ ಬಹಳ ಕಲ್ಯಾಣಕರ ಕೆಲಸಗಳನ್ನು ಮಾಡಿದಾಳೆ. ಅವಳಿಗೆ ರೈತರ ಪರಾನೇ ಬಹಳ ಮುಖ್ಯ, ಯಾಕಂದರೆ ನಮ್ಮದು ಕೃಷಿ ದೇಶ. ಈ ಅತಿವೃಷ್ಟಿ ಅನಾವೃಷ್ಟಿಯಲ್ಲಿ ಅವರಿಂದ ತೆರಿಗೆ ವಸೂಲಿ ಮಾಡ್ತಿರ್ಲಿಲ್ವಂತೆ. ಅದೇನೋ ಸಾತ್ ಬಾರ್ ಅಂತ ಇದೆ, ಸೆವೆನ್ ಬಾರ್ ಟ್ವೆಲ್ ಅಂತ. ಆ ಪದ್ಧತಿಯಲ್ಲಿ ಅವರಿಗೆ ಅವರ ಜೀವನವನ್ನು ಕಂಡುಕೊಳ್ಳುವಂತೆ ಮಾಡ್ತಾ ಇದ್ಲಂತೆ.
ಏಳು ಗುಂಟೆ ಹೀಗೆ, ಹನ್ನೆರಡು ಗುಂಟೆ ಹಾಗೆ, ಯಾರು ಕಂದಾಯ ಕಟ್ಟಲ್ಲ ಅವ್ರಿಗೆ ಅಷ್ಟು ಜಮೀನನ್ನು ಕೊಟ್ಟು ನೀನು ಅದರಲ್ಲಿ ದುಡಿಮೆಯನ್ನು ಮಾಡಬೇಕು, ಕೃಷಿಯನ್ನು ಮಾಡಿಕೊಂಡು ನಿನ್ನ ಜೀವನ, ನಿನ್ನ ಸಂಸಾರವನ್ನು ಸಾಗಿಸ್ಬೇಕು, ಹಾಗೆ ಕಂದಾಯವನ್ನು ಕಟ್ಟಬೇಕು ಅನ್ನುವಂತಹ ಪದ್ಧತಿಯನ್ನು ಅವರು ತಂದಿದ್ರು ಅನ್ನುವಂಥದ್ದನ್ನು ಅಲ್ಲಿ ಉಲ್ಲೇಖ ಇದೆ.
ಆಡಳಿತದಲ್ಲಿ ಇಂದೋರ್ನ ಪಶ್ಚಿಮ ಘಟ್ಟದ ಬುಡಕಟ್ಟು ಜನಾಂಗದವರು, ಬುಡಕಟ್ಟು ಜನಾಂಗದ ನಾಯಕರುಗಳು ಅವರು ಲೂಟಿ ಮಾಡೋಕ್ಕೆ ಶುರು ಮಾಡಿಬಿಟ್ರಂತೆ ಮಹೇಶ್ವರನ. ಆಗ ಆಕೆ ಅವಳು ನಾಲ್ಕು ದಿಕ್ಕಿನಲ್ಲೂ ಬಹಳ ಭದ್ರವಾದ ಕೋಟೆ ಮಾಡಿ ಮಹೇಶ್ವರನ ರಾಜಧಾನಿ ಮಾಡಿಕೊಂಡು ಇಂದೋರ್ನ ವಾಣಿಜ್ಯ ಕೇಂದ್ರವಾಗಿ ಮಾಡಿದಾಳು. ಎಷ್ಟು ಜಾಣೆ ಅಂದರೆ ಇಷ್ಟೆಲ್ಲ ಹೆಂಗೆ ಬಂತು ಅಂತ ನನಗನ್ಸುತ್ತೆ.
ಆಗಿನ ಕಾಲದಲ್ಲಿ ಯಾವುದೇ ಸಾಧನ ಮಾರ್ಗಗಳಿಲ್ಲದೆ ಅನ್ನುವಂಥ ಸಂದರ್ಭದಲ್ಲಿ ಮಹೇಶ್ವರ ಮತ್ತು ಇಂದೋರ್ ದೂರನೇ, ಗುಡ್ಡಗಳಿದೆ, ಬೆಟ್ಟಗಳಿದೆ, ಘಾಟ್ ಇದೆ, ಮಧ್ಯದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಸ್ಥಳದಲ್ಲಿ ಹೇಗೆ ಅವರು ಓಡಾಡಿಕೊಂಡು ಮಾಡಿದ್ರು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕು.
ಹೌದು, ಸಾಧ್ಯನೇ ಅಲ್ಲ. ದೈವಾಶೀರ್ವಾದ ಒಂದು, ಆದರೆ ಅವಕಾಶವನ್ನು ಕಲ್ಪಿಸಿ ಕೊಟ್ಟಾಗ ಅದನ್ನು ಸದುಪಯೋಗ ಪಡಿಸ್ಕೊಂಡು ಸತ್ಕೈಂಕರ್ಯಕ್ಕೆ ಬಳಸುವ ಜನ ಎಷ್ಟು ಮಂದಿ ಇದ್ದಾರೆ. ಬಟ್ ಅಸಾಧಾರಣವಾದ ವ್ಯಕ್ತಿತ್ವ ಇದು. ಅದಕ್ಕೆ ನಾನು ಹೇಳೋದು, ಸಾಧಾರಣವಾದ ಮಹಿಳೆಯರಲ್ಲಿ ದೈವತ್ವದ ಅಂಶ ಇದ್ದರೆ ಮಾತ್ರ ಅಂತಲ್ಲ, ದೈವತ್ವದ ಅಂಶ ಏನು ಅಂತಂದರೆ ನನ್ನನ್ನು ನಾನು ಗುರುತಿಸ್ಕೊಂಡು ನನ್ನ ಶಕ್ತಿಯನ್ನು ತಿಳ್ಕೊಂಡು ಅದನ್ನು ಕಾರ್ಯಗತ ಮಾಡೋದೇ ದೈವಶಕ್ತಿ ಅಂತ ನಾನು ಹೇಳ್ತೀನಿ ಶೋಭಾ.
ತುಂಬಾ ಮುಖ್ಯವಾದಂತಹ ಮಾತು ಇವತ್ತಿನ ಈ ಮಹಿಳೆಯರಿಗೆ ಇದು ಬೇಕಾಗುತ್ತೆ.
ಅಲ್ವಾ? ಆಮೇಲೆ ನನಗೆ ಇನ್ನೊಂದು ಬಹಳ ಮುಖ್ಯ ಅಂತಂದರೆ, ರಾಜ್ಯದ ಆಹಾರ ಹಾಗೂ ಕುಟುಂಬದ ಆದಾಯ ವೆಚ್ಚವನ್ನು ಪ್ರತ್ಯೇಕಿಸಿದ್ದು ಅವರ ಆಡಳಿತದಲ್ಲಿ ಪ್ರಮುಖ ಅಂಶ. ಎಂಥ ಒಂದು ದೂರದೃಷ್ಟಿ ಆಕೆಗೆ ಅಂತ.
ಬೊಕ್ಕಸವನ್ನು ವ್ಯಕ್ತಿಗತ ವೆಚ್ಚಕ್ಕೆ ಬಳಸ್ತಾ ಇರಲಿಲ್ಲ ಅವಳು. ಇದನ್ನು ಇಪ್ಪತ್ತು ಸತಿ ಹೇಳ್ಬೇಕು ನಾವು.
ಹೌದು.
ಬದಲಿಗೆ ಕುಟುಂಬಕ್ಕೆ ಪಿತ್ರಾರ್ಜಿತವಾಗಿ ತನಗೆ ಬಂದಿದ್ದ ಸಂಪತ್ತು ಮತ್ತು ಜಮೀನಿನಲ್ಲಿ ಉಳುಮೆ ಮಾಡಿ ಆಕೆ ಜೀವನ ನಿರ್ವಹಿಸುತ್ತಿದ್ದರು.
ಅದೇ ದುಡ್ಡನ್ನು ಅವರು ಅನೇಕ ದೇವಸ್ಥಾನಗಳಿಗೆ ದತ್ತಿ ದಾನ, ಎಲ್ಲೆಲ್ಲಿ ಊಟಕ್ಕೆ ವ್ಯವಸ್ಥೆ ಬೇಕು ಅಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಹರಿದ್ವಾರದಲ್ಲಿ, ಋಷಿಕೇಶಲ್ಲಿ, ಬೇರೆ ಬೇರೆ ಅಂತಹ ಯಾತ್ರಾ ಸ್ಥಳಗಳಲ್ಲಿ ಯಾರು ಯಾತ್ರಾರ್ಥಿಗಳು ಹೋಗ್ತಿದ್ರು ಅವರಿಗೆ ಆಗ ಇದ್ದಂತಹ ಮೊಘಲರು ಜಮೀನನ್ನ ಇಟ್ಕೊಳ್ತಿದ್ರು, ಅಲ್ಲಿ ವಸತಿ ಕೊಡ್ತಾ ಇರಲಿಲ್ಲ. ಅವರಿಗೆಲ್ಲ ವಸತಿಯನ್ನ ಮಾಡಲಿಕ್ಕೆ ಇವರೇ ದುಡ್ಡು ಕೊಟ್ಟು, ಈಗ ನೀವು ಹೇಳಿದ ಹಣ ಅವರೇ ಗಳಿಸಿದಂತಹ ಹಣ, ಅವರ ಹಣವನ್ನು ಕೊಟ್ಟು ಆ ಜಮೀನನ್ನು ಕೊಂಡ್ಕೊಂಡು ಅಲ್ಲಿ ಧರ್ಮಶಾಲೆಗಳನ್ನು, ಅವರಿಗೆ ವಸತಿಗಳನ್ನು ಕಟ್ಟಿಸೋದ್ರ ಜೊತೆಗೆ ಸ್ನಾನಘಟ್ಟಗಳನ್ನು, ಅಲ್ಲಲ್ಲೇ ಸ್ನಾನಘಟ್ಟಗಳನ್ನು ಕಟ್ಟಿರೋದು ನಾವು ಎಲ್ಲ ಕಡೆಗೆ ನೋಡ್ತೀವಿ, ನೂರಾರು ದೇವಸ್ಥಾನಗಳ ಕಡೆಗೆ ನೋಡ್ತೀವಿ.
ಹೌದು,
ಇವತ್ತಿಗೂ ನಮ್ಮ ಕರ್ನಾಟಕದ ಗೋಕರ್ಣದಲ್ಲಿ ಸಹ ಅವರ ಹೆಸರಿನ ಅಹಲ್ಯ ಧರ್ಮಶಾಲೆ ಅಂತ ಹೇಳಿ ನಾವು ನೋಡ್ತೀವಿ.
ಉಡುಪಿ. ಆಮೇಲೆ ನಮ್ಮ ನಮ್ಮ ರೈತಪರ ಅಹಲ್ಯಾಬಾಯಿ, ಇನ್ನೊಂದು ಜನಪರ ಅಹಲ್ಯಾಬಾಯಿ, ಇನ್ನೊಂದು ಶತ್ರುಪರ ಅಹಲ್ಯಾಬಾಯಿ, ಇನ್ನೊಂದು ಜೈಲಿನ ವ್ಯಕ್ತಿಗಳ ಪರ ಅಹಲ್ಯಾಬಾಯಿ. ಇಷ್ಟೆಲ್ಲ ಅಹಲ್ಯಾಬಾಯಿಗಳು ನೋಡಿದ್ವಲ್ಲ, ಬಟ್ ಆಕೆ ನೇಕಾರರಿಗೆ ಮತ್ತು ಜವಳಿ ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಯಾಕೆ ಕೊಟ್ಲು ಅನ್ನೋದನ್ನು ಆ ದೂರದೃಷ್ಟಿ ನನಗೆ ಭಾಳ ಇಷ್ಟ ಆಗುತ್ತೆ ಶೋಭಾ. ಯಾಕೆಂದರೆ ಅದನ್ನೆಲ್ಲ ನಾನು ತಿಳ್ಕೊಂಡಾಗ ನನಗೂ ಅನಿಸುತ್ತೆ, ನಮಗೂ ಇಂಥ ಒಂದು ಶಕ್ತಿ ನಾವು ಬೆಳೆಸ್ಕೋಬೇಕು ಅನಿಸುತ್ತೆ. ಈ ಮೊಘಲರ ಕಾಲದಲ್ಲಿ ಕೈಮಗ್ಗ ಮತ್ತು ಉದ್ಯಮದ ಕೇಂದ್ರವಾಗಿದ್ದ ಬುರ್ಹಾನ್ಪುರ್ ಅಂತ, ಬುರ್ಹಾನ್ಪುರ್ ಬಹಳ ಪ್ರಬಲವಾಗಿತ್ತಂತೆ, ಇನ್ಯಾರಿಗೂ ಅಲ್ಲಿ ಇದಿಲ್ಲ, ಅವ್ರದ್ದೇ ಮೇಲ್ಗೈ.
ಖಂಡಿತ.
ಅಂಥ ಸಂದರ್ಭದಲ್ಲಿ ಅದು ಕ್ರಮೇಣ ಕ್ಷೀಣಿಸ್ತಾ ಬಂತಂತೆ. ಯಾಕೆ ಅಂತಂದರೆ ಅಹಲ್ಯಾಬಾಯಿಯವರು ಮಾಹೇಶ್ವರದಲ್ಲಿ ನೇಕಾರರಿಗೆ ಮತ್ತು ಜವಳಿ ಉದ್ಯಮ ಸ್ಥಾಪನೆ ಮಾಡಿ ಸಂಪೂರ್ಣ ಪ್ರೋತ್ಸಾಹ ಕೊಟ್ಟು ಬಹಳ ಉತ್ತುಂಗಕ್ಕೆ ಹೋಗಂಗೆ ಮಾಡಿದ್ರು. ಅದಕ್ಕೆ ಇವತ್ತು ಮಾಹೇಶ್ವರಿ ಸ್ಯಾರಿಗಳು ಅದೆಲ್ಲ ಅಷ್ಟು ಫೇಮಸ್.
ಈಗಲೂ ಅಲ್ಲಿ ಆ ಒಂದು ಘಟಕಗಳಿದೆ. ಅವರ ಕೋಟೆಯ ಒಳಗಡೆನೆ ಒಂದು ಘಟಕ ಮಹೇಶ್ವರಿ ಸೀರೆ ಮತ್ತು ಉತ್ಪನ್ನಗಳನ್ನು ಮಾಡುವಂಥದ್ದಿದೆ.
ಸಿ
ಅದ್ರ ಜೊತೆಗೆ ಎಷ್ಟೊಂದು ಮಹಿಳೆಯರು ಮಹೇಶ್ವರಿ ಸೀರೆ ಘಟಕಗಳನ್ನು ತೆಗೆದಿದ್ದಾರೆ.
ಅಷ್ಟೇ ಅಲ್ಲ, ಇಲ್ಲಿ ಇನ್ನೊಂದು ಅಂಶ ನಾವು ನೋಡಬೇಕಿಲ್ಲಿ. ಆ ಬುರ್ಹಾನ್ಪುರ್ನಲ್ಲಿ ಮಾಡ್ತಿದ್ರಲ್ಲ ಕೆಲಸ ನೇಕಾರರು ಮತ್ತು ಜವಳಿಯವರು, ಅವರು ಅಲ್ಲಿ ಅವರಿಗೆ ಕೆಲಸ ಉದ್ಯೋಗ ಕಳ್ಕೊಳ್ತಾ ಬಂದ್ರಂತೆ. ಅವರನ್ನ ಕರೆದು ಇಲ್ಲಿ ಆಕೆ ಸುಧಾರಣಾ ಕಾರ್ಯಕ್ರಮ ಮಾಡಿದಾಳೆ. ನಾನು ಯಾಕೆ ಹೇಳ್ತೀನಿ ಇದನ್ನ ಅಂತಂದರೆ, ನಾನೊಂದು ಉದ್ಯೋಗ ಮಾಡಿದೆ ಅಂತ ಹೆಸರು ತಗೊಳಕ್ಕಲ್ಲ, ಎಲ್ಲರೂ ಅವ್ರು ಎಲ್ಲೇ ಇರಲಿ ಜನ, ಅವ್ರ ಕಷ್ಟ ನನ್ನ ಕಷ್ಟ, ಅವರ ನಷ್ಟ ನನ್ನ ನಷ್ಟ. ನನಗೆ ಅಗದಷ್ಟು ಚಿನ್ನ ಬರ್ತಾ ಇದೆಯಲ್ಲ ಅನ್ನಿಸ್ತು. ಇದು ಎಷ್ಟು ಕಾಲ ಬೇಕಾದ್ರೂ ಮಾತಾಡ್ಬೋದು ಆಕೆ ಬಗ್ಗೆ. ಅರೆ, ನಾವು ಒಂದು ಇಂಪಾರ್ಟೆಂಟು ಇವತ್ತು ನಮಗೆ ಬ ಬೇಕಾಗಿರೋದು ಒಂದು ಸಮಾಜಪರ, ದೇಶಪರ, ವ್ಯಕ್ತಿಪರ, ನಮಗೆ ಕಲ್ಯಾಣಕರವಾದಂಥ ಪ್ರೇರಣೆ, ಪ್ರೋತ್ಸಾಹ ಈ ವ್ಯಕ್ತಿತ್ವದಿಂದ ನಮಗೆ ಸಿಕ್ಕಿದ್ರೆ ಸಾಕು ಅಂತ ನನಗನ್ಸುತ್ತೆ. ಗಂಗೋತ್ರಿಯಿಂದ ರಾಮೇಶ್ವರದವರೆಗೆ, ದ್ವಾರಕಾದಿಂದ ಗಯಾವರೆಗೆ ನೂರಾರು ದೇವಾಲಯಗಳು ಅಹಲ್ಯಾರವರ ಆಸ್ತೆಯಿಂದ ಮರುಜನ್ಮ ಪಡೆದಿರೋದ್ರಿಂದ, ಆದರೆ ಅವರ ಹೆಸರು ಎಲ್ಲೂ ಅವ್ರು ಹಾಕ್ಕೊಂಡಿಲ್ಲ, ತೋರ್ಪಡಿಸಿಕೊಂಡಿಲ್ಲ, ಪ್ರಚಾರ ಮಾಡಿಲ್ಲ. ಕೈಂಕರ್ಯ ಮುಖ್ಯವೇ ಹೊರತು ವ್ಯಕ್ತಿ ಅಲ್ಲ ಅನ್ನೋದನ್ನು ನಮಗೆ ದಾರಿ ತೋರಿಸಿದ್ದಾರೆ.
ಸ್ವಾಮಿ ವಿವೇಕಾನಂದರು ಹೇಳಿದಾಗೆ ಅಖಂಡತೆಯಲ್ಲಿ ದೇಶವನ್ನ ಇಡೋದಕ್ಕೆ ಅವರು ಹೋರಾಡಿದ್ರು ಅನ್ನೋಂಥದಕ್ಕಿಂತ ಸಮಾಜದಲ್ಲಿ ಎಲ್ಲೆಲ್ಲಿ ಪರಿವರ್ತನೆಯ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಅಹಲ್ಯಾದೇವಿಯವರು ಪ್ರೇರಣೆಯನ್ನ ಮಾಡಿದ್ರು. ಅದನ್ನ ನಾವಿವತ್ತು ತೆಗೆದುಕೊಳ್ಬೇಕು ಅನ್ನೋಂಥದ್ದಕ್ಕೆ ತಾವು ಏನು ಹೇಳ್ತೀರಾ?
ಹೇಳೋದಕ್ಕೇನಿದೆ ಶೋಭಾ, ಇದು ತಗೊಳಕ್ಕೆ ಇದು ಬಹಳ ಮುಖ್ಯವಾದ ವಸ್ತು. ಇದು ಇಂಥ ಒಂದು ರಿಸೋರ್ಸ್ ನಮ್ಗೆ ಇನ್ನೆಲ್ಲೂ ಸಿಗಲ್ಲ. ಎಷ್ಟೋ ನಾವು ಕೌನ್ಸಿಲಿಂಗ್ ಸೆಷನ್ಸ್ ಮಾಡ್ಬೋದು. ಇದು ಒಂದು ಆಕೆ ಲೈಫ್ ಹಿಸ್ಟ್ರಿನ ಪದೇ ಪದೇ ನಾವು ಮನನ ಪಠನ ಮನನ ನಿಧಿಧ್ಯಾಸನ ಮಾಡಿದ್ದೇ ಆದರೆ ಹತ್ತು ಮಹಿಳೆಯರಲ್ಲಿ, ಹತ್ತು ವ್ಯಕ್ತಿಗಳಲ್ಲಿ ಒಂದು ನಾಲ್ಕು ವ್ಯಕ್ತಿಗಳಾದರೂ ಈ ಒಂದು ಪ್ರೇರಣೆ ಪಡೆದು ಮುಂದಕ್ಕೆ ಬರ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ನನಗೆ ಅವರ ಬಗ್ಗೆ ಓದ್ತಾ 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 ನಾನು ಇನ್ನೂ ಏನು ಮಾಡಿಲ್ವಲ್ಲ, ಮಾಡಬೇಕು, ಇನ್ನೂ ಏನಾದ್ರು ಒಳ್ಳೆ ಕಲ್ಯಾಣಕರ ಕೆಲಸ ಮಾಡಬೇಕು ಅನ್ನೋ ಮನಸ್ಸು ಬಂದಿರೋವಾಗ ಖಂಡಿತ ನಾವು ಕೊಡೋದ್ರಲ್ಲಿ ಎಡವಬಾರ್ದು ಅನ್ನೋದು ನನ್ನ ಉದ್ದೇಶ. ಯಾವಾಗಲೂ ಅಷ್ಟೇ, ನಾವು ನಮ್ಮ ಭಾರತ ದೇಶದಲ್ಲಿ ಸಂಪನ್ಮೂಲಗಳಿಗೆ ಯಾವುದು ಕೊರತೆ ಇಲ್ಲ, ಜ್ಞಾನಕ್ಕೆ ಕೊರತೆ ಇಲ್ಲ, ಜ್ಞಾನಿಗಳಿಗೆ ಕೊರತೆ ಇಲ್ಲ. ಆದರೆ ನಾವು ಕೊಡೋದ್ರಲ್ಲಿ ತುಂಬ ಎಡವ್ತೀವಿ. ನಮ್ಮ ಅಹಲ್ಯಾಬಾಯಿ ಹೋಳ್ಕರ್ ಬಗ್ಗೆ ಕೂಡ ಅಷ್ಟೇ, ಕೊಡೋದ್ರಲ್ಲಿ ಅವಳ ಧೀಮಂತ ವ್ಯಕ್ತಿತ್ವ, ವೀರರಾಣಿಯ ವ್ಯಕ್ತಿತ್ವ, ಧರ್ಮಪರ ವ್ಯಕ್ತಿತ್ವ, ಅದನ್ನು ಚೆನ್ನಾಗಿ ಮನದಟ್ಟಾಗುವಂತೆ ಕೊಟ್ಟರೆ ನಿಜವಾಗ್ಲೂ ಯುವ ಪೀಳಿಗೆಗೆ ಇದೊಂದು ಪ್ರೇರಣೆ ಆಗುತ್ತೆ. ಶಾಲಾ ಕಾಲೇಜುಗಳಲ್ಲಿ ಇದರ ಬಗ್ಗೆ ಸಾಕಷ್ಟು ಸೆಮಿನಾರ್ಗಳು ನಡಿಬೇಕಾಗತ್ತೆ, ಸಂವಾದಗಳು ನಡಿಬೇಕಾಗತ್ತೆ, ಆಮೇಲೆ ವಿಚಾರ ವಿನಿಮಯ ಮಾಡಬೇಕಾಗತ್ತೆ. ಯುವ ಪೀಳಿಗೆಗೆ ನಿಜವಾಗ್ಲೂ ಕೊಟ್ಟರೆ ತಗೊಳ್ತಾರೆ, ನಾವು ಕೊಡೋದ್ರಲ್ಲಿ ಎಡವಬಾರ್ದು ಅನ್ನೋದು ನನ್ನ ಉದ್ದೇಶ.
ಎಲ್ಲೆಲ್ಲಿ ಸಮಾಜದಲ್ಲಿ ಪರಿವರ್ತನೆ ಅವಶ್ಯಕತೆ ಇದೆ ಅದನ್ನು ನಾವೆಲ್ಲ ಕಡೆಗೆ ಮಾಡ್ತಾ ಹೋಗೋಣ ಅನ್ನುವಂಥದ್ದನ್ನು ಹೇಳ್ತಾ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಇದುವರೆಗೆ ವನಿತಾ ವಿಹಾರದಲ್ಲಿ ವೀರರಾಣಿ ಅಹಲ್ಯಾಬಾಯಿ ಇವರ ಬಗ್ಗೆ ಸಂದರ್ಶನವನ್ನ ಕೇಳಿದಿರಿ. ಭಾಗವಹಿಸಿ ಮಾಹಿತಿಯನ್ನ ನೀಡಿದವರು ಗೀತಾ ರಾಮಾನುಜಂ, ಲೇಖಕರು ಹಾಗೂ ನಿವೃತ್ತ ಪ್ರಾಂಶುಪಾಲರು. ಸಂದರ್ಶನವನ್ನ ನಡೆಸಿಕೊಟ್ಟವರು ಶೋಭಾ ಹೆಚ್ಜಿ. ಕಾರ್ಯಕ್ರಮ ಪ್ರಸ್ತುತಿ ಚಂದು. ಇದಾಗಿತ್ತು ಇಂದಿನ ವನಿತಾ ವಿಹಾರ. ಮತ್ತೊಮ್ಮೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.